BMTC ನೌಕರರ ಕುಟುಂಬಕ್ಕೆ ಡಬಲ್ ಗುಡ್ ನ್ಯೂಸ್ ಸಿಕ್ಕಿದೆ. BMTC ನೌಕರರ ಕುಟುಂಬಕ್ಕೆ ಡಬಲ್ ಗುಡ್ ನ್ಯೂಸ್ ಇದು. KSRTC ಮಾದರಿಯಲ್ಲೇ ಒಂದು ಕೋಟಿ ಅಪಘಾತ ವಿಮೆ. ಇವತ್ತಿನಿಂದಲೇ ಈ ಅಪಘಾತ ವಿಮಾ ಸೌಲಭ್ಯ ಜಾರಿಯಾಗಲಿದೆ. ಟಿವಿ ನೈನ್ಗೆ ಬಿಎಂಟಿಸಿ ಎಂಡಿ ರಾಮಚಂದ್ರನ್ ಆರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಪ್ಪತ್ತೆಂಟು ಸಾವಿರ ನೌಕರರ ಕುಟುಂಬಗಳಿಗೆ ಹೊಸ ವಿಮಾ ಸೌಲಭ್ಯ ಸಿಗಲಿದೆ. ಸಿಬ್ಬಂದಿ ಸ್ವಾಭಾವಿಕವಾಗಿ ಸಾವನ್ನಪ್ಪಿದ್ರೂ ಕೂಡ ಹತ್ತು ಲಕ್ಷ ರೂಪಾಯಿ ಪರಿಹಾರ ಸಾರಿಗೆ ಸಚಿವ Ramalinga Reddy ಅವರ ಸೂಚನೆಯ ಮೇರೆಗೆ ಜಾರಿ ಮಾಡಲಾಗಿದೆ. ಸುದ್ದಿ ಮಾಡಿ ಸಾರಿಗೆ ಸಚಿವರ ಗಮನಕ್ಕೆ ಟಿವಿ ನೈನ್ ತಂದಿತ್ತು. ಇನ್ನು ವಿಮಾ ಸೌಲಭ್ಯ ಜಾರಿ ಆಗ್ತಾ ಇದ್ದಂತೆ ಟಿವಿ ನೈನ್ಗೆ ಸಾರಿಗೆ ನೌಕರರ ಮುಖಂಡರು ಕೂಡ ಧನ್ಯವಾದವನ್ನ ತಿಳಿಸಿದ್ದಾರೆ. BMTC ನೌಕರರ ಕುಟುಂಬಕ್ಕೆ ಡಬಲ್ ಗುಡ್ ನ್ಯೂಸ್ ಸಿಕ್ಕಿದೆ. KSRTC ಮಾದರಿಯಲ್ಲೇ BMTC ನೌಕರರಿಗೂ ಕೂಡ ಒಂದು ಕೋಟಿ ರೂಪಾಯಿ ಅಪಘಾತ ವಿಮೆ ಸಿಗಲಿದೆ. ಇವತ್ತಿನಿಂದಲೇ ಈ ಅಪಘಾತ ವಿಮಾ ಸೌಲಭ್ಯ ಜಾರಿಯಾಗಲಿದೆ ಅಂತ ಹೇಳಿ ಟಿವಿ ನೈನ್ಗೆ ಬಿಎಂಟಿಸಿ ಎಂಡಿ ರಾಮಚಂದ್ರನ್ ಆರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. KSRTC ನೌಕರರು ಸಾವನ್ನಪ್ಪಿದ್ರೆ ಮಾತ್ರ ಒಂದು ಕೋಟಿ ರೂಪಾಯಿ ಪರಿಹಾರವನ್ನ ನೀಡಲಾಗ್ತಿತ್ತು. ಆದರೆ ಇದೀಗ BMTC ನೌಕರರಿಗೂ ಕೂಡ ಈ ಸೌಲಭ್ಯ ಲಭ್ಯವಾಗಲಿದೆ. ಈ ಹಿಂದೆ ಮೂರು ಲಕ್ಷ ರೂಪಾಯಿ ಪರಿಹಾರ ಮಾತ್ರ ಸಿಗ್ತಾ ಇತ್ತು. ಇನ್ನು ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಸಿಬ್ಬಂದಿ ಸ್ವಾಭಾವಿಕವಾಗಿ ಸಾವನ್ನಪ್ಪಿದ್ರೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ. ಈ ಹಿಂದೆ ಮೂರು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಲಾಗ್ತಾ ಇತ್ತು. ಟಿವಿ ನೈನ್ ಈ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಈ ಮಹತ್ವದ ನಿರ್ಧಾರವನ್ನ ಸಾರಿಗೆ ಇಲಾಖೆ ತೆಗೆದುಕೊಂಡಿದೆ. ಸಾರಿಗೆ ಸಚಿವ Ramalinga Reddy ಅವರ ಸೂಚನೆಯ ಮೇರೆಗೆ ಈ ವಿಮಾ ಸೌಲಭ್ಯವನ್ನ ಜಾರಿ ಮಾಡಲಾಗಿದೆ. ಈ ವಿಮಾ ಸೌಲಭ್ಯ ಇವತ್ತಿನಿಂದಲೇ ಜಾರಿ ಆಗ್ತಾ ಇದೆ ಅನ್ನೋ ಸುದ್ದಿ ಗೊತ್ತಾಗ್ತಾ ಇದ್ದ ಹಾಗೆ, ಗುಡ್ ನ್ಯೂಸ್ ಸಿಗ್ತಾ ಇದ್ದ ಹಾಗೆ ಟಿವಿ ನೈನ್ಗೆ ಸಾರಿಗೆ ನೌಕರರ ಮುಖಂಡರು ಧನ್ಯವಾದವನ್ನ ತಿಳಿಸಿದ್ದಾರೆ.